ಸ್ನೇಹಿತರೆ ನಮಸ್ಕಾರ, welcome to my channel. ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರಿಗೆ ನಮಿಸುತ್ತಾ ಶ್ರೀ ಆದಿಚುಂಚನಗಿರಿಯ ಬಗ್ಗೆ ತಿಳಿಯೋಣ ಬನ್ನಿ. ಶ್ರೀ ಆದಿಚುಂಚನಗಿರಿ ಕ್ಷೇತ್ರವು ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿದೆ. ಈ ಗಿರಿಯು ಸಮುದ್ರ ಮಟ್ಟದಿಂದ 3221 ಅಡಿ ಎತ್ತರವಾಗಿದೆ. ಈ ಮಠವು ಬೆಟ್ಟದ ಮೇಲೆ ಇದ್ದು ಬೆಟ್ಟದ ಶಿಖರವನ್ನು ಆಕಾಶ ಭೈರವ ಎನ್ನುತ್ತಾರೆ. ಇಲ್ಲಿಯೇ ಅವರು ಪವಿತ್ರ ಹೊಂಡವನ್ನು ಬಿಂದು ಸರೋವರ ಎಂದು ಕರೆಯುತ್ತಾರೆ. ಈ ಕ್ಷೇತ್ರವು ಪರಶಿವನ ತಪೋಭೂಮಿಯಾಗಿದೆ. kallabairava ನು ಇಲ್ಲಿಯ ಕ್ಷೇತ್ರಪಾಲಕ. ವೀರಭದ್ರನು ಪರಶಿವನ ಒಂದು ಅಂಶವಾದರೆ ಪರಶಿವನೇ ಶ್ರೀ ಕಾಲಭೈರವೇಶ್ವರನಾಗಿ ಜನಿಸಿದ ಎಂದು ಇತಿಹಾಸ ಹೇಳುತ್ತದೆ. ಈ ದೇವಸ್ಥಾನದಲ್ಲಿ kallabairava ನ ವಾಹನವಾದ ಶ್ವಾನಗಳಿಗೆ ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಬಾರಿ ಪೂಜೆ ಮಾಡಲಾಗುತ್ತದೆ. ಈ ಕ್ಷೇತ್ರವು 2000 ವರ್ಷಗಳಿಗಿಂತಲೂ ಹಿಂದಿನ ಇತಿಹಾಸ ಹೊಂದಿದೆ. ಈ ಗಿರಿಯ ದಟ್ಟವಾದ ಅರಣ್ಯದಲ್ಲಿ ಚುಂಚ ಮತ್ತು ಕಂಚರೆಂಬ ಇಬ್ಬರು ಸೋದರ ರಾಕ್ಷಸರು ವಾಸವಾಗಿದ್ದರು. ಚುಂಚ ಮತ್ತು ಕಂಚ ಜನರಿಗೆ ಹಿಂಸೆಯನ್ನು ಕೊಡುತ್ತಿದ್ದರು. ಇವರ ಹಿಂಸೆಯನ್ನು ಸಹಿಸಲಾಗದೆ ಜನರು ಶಿವನ ಮೊರೆ ಹೊಕ್ಕಾಗ ಶಿವನು ಈ ರಾಕ್ಷಸರನ್ನು ಸಂಹರಿಸಿದನೆಂದು ಇತಿಹಾಸ ಹೇಳುತ್ತದೆ. ಭೈರವನ ಕರುಣೆಯಿಂದ ಶತಶತಮಾನಗಳಿಂದಲೂ ಈ ಕ್ಷೇತ್ರದಲ್ಲಿ ಸತತ ಅನ್ನದಾನ ನಡೆಯುತ್ತಿದೆ. ಆದ್ದರಿಂದ ಭೈರವನು ಅನ್ನದಾನಿ ಭೈರವ ಎಂದು ಪ್ರಸಿದ್ಧಗೊಂಡನು. ಇದಲ್ಲದೆ ಭಕ್ತರು ಬೆಟ್ಟದ ಭೈರವ, ಬಾಗಿಲ ಭೈರವ, ಆಕಾಶ ಭೈರವ, ಅನ್ನದಾನಿ ಭೈರವ, kallabairava ಮತ್ತು ಮುಂತಾದ ಹೆಸರಿನಿಂದ ಕರೆಯುತ್ತಾರೆ. ಜಾತಿ ಮತ ಭೇದಗಳಿಲ್ಲದೆ ಎಲ್ಲರೂ ಭೈರವನ ಒಕ್ಕಲಾಗಿದ್ದಾರೆ. ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಈ ಕ್ಷೇತ್ರದ ಹಿರಿಮೆಗೆ ತಕ್ಕಂತೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಬೃಹತ್ ದೇವಾಲಯವನ್ನು ಸುಮಾರು 85 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಿದ್ದಾರೆ. 22/8/1993ರಂದು ಶಂಕುಸ್ಥಾಪನೆಗೊಂಡು 2008ರಲ್ಲಿ ಉದ್ಘಾಟನೆಗೊಂಡಿತು. ನೂತನ ದೇವಾಲಯದ ಬಗ್ಗೆ ತಿಳಿಯೋಣ ಬನ್ನಿ. ಈ ನೂತನ ದೇವಾಲಯವು ಸುಂದರವಾದ 4 ಗೋಪುರಗಳನ್ನು ಹೊಂದಿದ್ದು, 3 ಗೋಪುರಗಳು 57 ಅಡಿ ಎತ್ತರವಿದ್ದು, ಪೂರ್ವ ದಿಕ್ಕಿನಲ್ಲಿರುವ ರಾಜಗೋಪುರವು 100 ಅಡಿ ಎತ್ತರವಿದೆ. ಇಡೀ ದೇವಾಲಯದ ಕಟ್ಟಡ ಕೆತ್ತನೆ ಕಲ್ಲುಗಳಿಂದ ಕೂಡಿದೆ. 172 ಕೆತ್ತನೆ ಕಂಬಗಳಿಂದ ಕೂಡಿದೆ. ಜ್ವಾಲಾಪೀಠದ ಬಗ್ಗೆ ತಿಳಿಯೋಣ ಬನ್ನಿ. ಶಿವನು ತಪಸ್ಸಿಗೆ ಕುಳಿತ ಪವಿತ್ರವಾದ ಸ್ಥಳ. ಈ ಪೀಠವು ಜ್ವಾಲಾಪೀಠ ಅಥವಾ ಅಗ್ನಿಪೀಠ ಎಂಬ ಹೆಸರು ಪಡೆದಿದೆ. ಇದನ್ನು ಭಕ್ತರು ಪ್ರೀತಿಯಿಂದ ಉರಿಗದ್ದುಗೆ ಎಂದು ಕರೆಯುತ್ತಾರೆ. ಈಶ್ವರನಿಂದ ಸ್ಥಾಪಿತವಾದ ಪೀಠಗಳಲ್ಲಿ ಇದೇ ಮೊದಲನೇ ಪೀಠ. ಬಿಂದು ಸರೋವರದ ಬಗ್ಗೆ ತಿಳಿಯೋಣ ಬನ್ನಿ.
ಶಿವನ ಜಡೆಯಿಂದ ಬಂದ ಗಂಗಾ ಬಿಂದುವು ಈ ಸರೋವರದಲ್ಲಿ ಸೇರಿ ಹೋದ ಕಾರಣಕ್ಕೆ ಬಿಂದು ಸರೋವರ ಎಂದು ಹೆಸರು ಬಂದಿತು. ಗಂಗಾಧರೇಶ್ವರ ಅಭಿಷೇಕಕ್ಕೆ ಈ ಸರೋವರದಿಂದಲೇ ಜಲವನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ಕ್ಷೇತ್ರವು ಕಾಶಿಗಿಂತಲೂ ಶ್ರೇಷ್ಠವೆಂದು ಪುರಾಣ ಕಥೆಗಳಿಂದ ತಿಳಿದು ಬರುತ್ತದೆ. ಪಂಚಲಿಂಗಗಳ ಬಗ್ಗೆ ತಿಳಿಯೋಣ ಬನ್ನಿ. ಶಿವನು ನಾನು ಪಂಚಲಿಂಗ ರೂಪದಲ್ಲಿ ಈ ಕ್ಷೇತ್ರದಲ್ಲಿ ಸದಾ ನೆಲೆಸಿರುತ್ತೇನೆ ಎಂದು ಹೇಳಿ ಗಂಗಾಧರೇಶ್ವರ, ಕತ್ತಲೆ ಸೋಮೇಶ್ವರ, ಚಂದ್ರಮೌಳೇಶ್ವರ, ಗವಿಸಿದ್ದೇಶ್ವರ ಮತ್ತು ಮಲ್ಲೇಶ್ವರ ಎಂಬ ರೂಪದಲ್ಲಿ ನೆಲೆಸಿದರು. ಶ್ರೀ ಕತ್ತಲೆ ಸೋಮೇಶ್ವರ ಸ್ವಾಮಿಯ ಬಗ್ಗೆ ತಿಳಿಯೋಣ ಬನ್ನಿ. ಪಂಚಲಿಂಗಗಳಲ್ಲಿ ಕತ್ತಲೆ ಸೋಮೇಶ್ವರ ಲಿಂಗವೂ ಕೂಡ ಒಂದಾಗಿದೆ. ಕತ್ತಲೆ ಸೋಮೇಶ್ವರ ಲಿಂಗವನ್ನು ದರ್ಶನ ಮಾಡಬೇಕಾದರೆ ದೀಪದ ಸಹಾಯ ಬೇಕೇ ಬೇಕು. ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯ ಬಗ್ಗೆ ತಿಳಿಯೋಣ ಬನ್ನಿ. ಪ್ರಕೃತಿಯ ಸಹಜವಾದ ಗವಿಯಲ್ಲಿ ಶಿವನು ಲಿಂಗಾಕೃತಿಯಲ್ಲಿ ನೆಲೆಸಿರುವುದರಿಂದ ಗವಿಸಿದ್ದೇಶ್ವರನೆಂದು ಕರೆಯುತ್ತಾರೆ. ಈ ಲಿಂಗದ ಪಕ್ಕ ಸುಮಾರು 10 ಕೆಜಿ ಗಾತ್ರದ ಬಸವಣ್ಣನ ವಿಗ್ರಹ ಇದೆ. ಈ ಬಸವನ ಮೂರ್ತಿಯನ್ನು ಎತ್ತುವುದಕ್ಕೆ ಕಲ್ಲು ಸೇವೆ ಎಂದು ಕರೆಯುತ್ತಾರೆ. ಶ್ರೀ ಚಂದ್ರಮೌಳೇಶ್ವರ ದೇವಾಲಯದ ಬಗ್ಗೆ ತಿಳಿಯೋಣ ಬನ್ನಿ. ಈ ದೇವಾಲಯಕ್ಕೆ ಸೇರಿದ 20 ಕಂಬಗಳ ಮಂಟಪದಲ್ಲಿ ಪ್ರಸಿದ್ಧವಾದ ಜ್ವಾಲಾಪೀಠ ಅಥವಾ ಉರಿಗದ್ದಿಗೆ ಇದೆ. ಇದನ್ನು ಅಗ್ನಿಪೀಠ ಎಂದು ಸಹ ಕರೆಯುತ್ತಾರೆ. ಶ್ರೀ ಆಕಾಶ ಭೈರವ ಮತ್ತು ಚೋಳೂರು ಕಂಬ. ಚುಂಚನಗಿರಿಯ ದಕ್ಷಿಣ ಮತ್ತು ಉತ್ತರಕ್ಕೆ ಎರಡು ಶಿಖರಗಳಿವೆ. ಉತ್ತರಕ್ಕೆ ಇರುವ ಶಿಖರಕ್ಕೆ ಗಳಿಗಲ್ಲು ಎಂದು ಕರೆಯುತ್ತಾರೆ. ಇನ್ನೊಂದು ಆಕಾಶ ಭೈರವನೆಂದು ಕರೆಯುತ್ತಾರೆ. ಈ ಕಲ್ಲು ಸುಮಾರು 300 ಅಡಿಗಳಷ್ಟು ಎತ್ತರವಾಗಿದೆ. ಈ ಕಲ್ಲನ್ನು ಹತ್ತುವುದು ಎಷ್ಟು ಕಷ್ಟವೋ ಅಷ್ಟೇ ಆನಂದವಾಗಿದೆ. ದಕ್ಷಿಣ ಭಾಗದಲ್ಲಿರುವ ಶಿಖರಕ್ಕೆ ಚೋಳೂರು ಕಂಬ ಎಂಬ ಹೆಸರೂ ಇದೆ. ಸರ್ವರಿಗೂ ವಂದನೆಗಳು.